ಹಲೋ ನಮಸ್ತೆ ಫ್ರೆಂಡ್, ಇವತ್ತು ಹೆಸರು ಕಾಳು ಗ್ರೇವಿ ಮಾಡೋದನ್ನು ನೋಡೋಣ ಬನ್ನಿ. ನೋಡಿ, ಹೆಸರು ಕಾಳು ಒಂದು 150 ಗ್ರಾಮಷ್ಟು ತೊಳೆದು ಕುಕ್ಕರಲ್ಲಿ ಹಾಕಿ ಒಂದು 2-3 ವಿಸಲನ್ನು ಕುದಿಸಿಕೊಳ್ಳೋಣ. ನೋಡಿ, ಈ ರೀತಿ ಕುಕ್ಕರ್ಗೆ ಹೆಸರುಕಾಳನ್ನು ತೊಳೆದು ಹಾಕಿ ಬೇಯಲು ಬಿಡೋಣ. ಒಂದು 2-3 ವಿಸಲ್ ಕೂಗಿಸಿದರೆ ಚೆನ್ನಾಗಿ ಬೆಂದು ರೆಡಿಯಾಗುತ್ತದೆ. ನೋಡಿ, ಗ್ರೇವಿ ಮಾಡಲು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಜಜ್ಜಿರೋ ಪೇಸ್ಟು, ಟೊಮೊಟೊ ಒಂದು 3, ಕೊತ್ತಂಬರಿ ಸೊಪ್ಪು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಮೊಸರು, ಒಗ್ಗರಣೆ ಹಾಕಿಕೊಳ್ಳೋಣ. ಕುಕ್ಕರ್ ವಿಸಲ್ ಕೂಗುವವರೆಗೂ ಒಗ್ಗರಣೆ ರೆಡಿ ಮಾಡಿಕೊಳ್ಳೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ನೋಡಿ, ಎಣ್ಣೆ ಕಾದಿದೆ. ಈಗ ಇದಕ್ಕೆ ಜೀರಿಗೆ ಹಾಕೋಣ, ಸಾಸಿವೆ ಜೀರಿಗೆ ಹಾಕೋಣ. ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಳ್ಳೋಣ. ಇದು ಕಂದು ಬಣ್ಣ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಳ್ಳೋಣ. ಈಗ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಎಲ್ಲವನ್ನು ಹಾಕಿ ಫ್ರೈ ಮಾಡಿಕೊಳ್ಳೋಣ. ಈ ರೀತಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಫ್ರೈ ಮಾಡಿಕೊಳ್ಳೋಣ. ಮತ್ತು ಟೊಮೊಟೊ ಹಾಕಿ ಫ್ರೈ ಮಾಡೋಣ. ಎಲ್ಲವೂ ಚೆನ್ನಾಗಿ ಬೆಂದು ಚೆನ್ನಾಗಿ ಫ್ರೈ ಆಗಿ ಬೆಂದುಕೊಂಡ ಮೇಲೆ ಹೆಸರು ಕಾಳು ತಣ್ಣಗಾಗಿದೆ. ಕುಕ್ಕರಲ್ಲಿ ಬೇಯಲು ಇಟ್ಟಿದ್ದೆ. ನೋಡಿ, ಹೆಸರು ಕಾಳು ತಣ್ಣಗಾಗಿದೆ. ಈಗ ಇದನ್ನು ಫ್ರೈ ಮಾಡಿರುವ ಮಸಾಲೆಗೆ ಹಾಕಿಕೊಳ್ಳೋಣ. ನೋಡಿ, ಕಾಳು ಚೆನ್ನಾಗಿ ಬೆಂದು ನೋಡಿ ಈ ರೀತಿ ಮ್ಯಾಶ್ ಆಗಿದೆ. ಈ ರೀತಿ ಬೇಯಬೇಕು, ಆಗ ಗ್ರೇವಿ ತುಂಬ ಚೆನ್ನಾಗಿರುತ್ತದೆ. ನೋಡಿ, ಇವಾಗ ಇದಕ್ಕೆ ಹಾಕಿಕೊಳ್ಳೋಣ. ಒಗ್ಗರಣೆ ಎಲ್ಲ ಬೆಂದಿರುವ ಮಸಾಲೆಯೊಂದಿಗೆ ಹೆಸರು ಕಾಳನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿಕೊಳ್ಳೋಣ. ಹೆಸರು ಕಾಳು ಗ್ರೇವಿ ರೆಡಿಯಾಗುತ್ತದೆ. ಇದು ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ, ದೋಸೆಗೆ ಎಲ್ಲದಕ್ಕೂ ಸೂಪರ್ ಐತೆ. ನೋಡಿ ಈ ರೀತಿಯಾಗಿದೆ ಎಂದು ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಕೊನೆಯದಾಗಿ ಮೊಸರು ಹಾಕಿ ಒಂದೇ ಒಂದು ನಿಮಿಷಗಳ ಕಾಲ ಕುದಿಸಿದರೆ ಗ್ರೇವಿ ತುಂಬ ತಿಕ್ಕಾಗಿ ಚೆನ್ನಾಗಿ ಬರುತ್ತದೆ. ನೋಡಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಲಾಸ್ಟ್ಗೆ ಕೊನೆಯದಾಗಿ ಹಾಕಿ ಕೈ ಆಡಿಸಿದರೆ ನೋಡಿ ಗ್ರೇವಿ ಎಷ್ಟು ಚೆನ್ನಾಗಾಗಿದೆ ಎಂದು ತುಂಬ ರುಚಿಕರವಾಗಿರ್ತದೆ. ನೋಡಿ, ಈ ರೀತಿ 1 ನಿಮಿಷಗಳ ಕಾಲ ಮೊಸರು ಹಾಕಿದರ ಮೇಲೆ ಬೇಯಿಸಿದರೆ ಸಾಕು. ನೋಡಿ, ಚೆನ್ನಾಗಿ ಗ್ರೇವಿ ಬೆಂದು ರೆಡಿಯಾಗಿದೆ. ತುಂಬ ರುಚಿಕರವಾಗಿರುತ್ತದೆ ಫ್ರೆಂಡ್ಸ್. ನೀವು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ.